Hi hello friends, welcome to C E T fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹತ್ಕೊಳ್ಳಿ. ಇದೀಗ B M T C conductor ಎರಡು ಸಾವಿರದ ಐನೂರು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಒನ್ is to five ಲಿಸ್ಟ್ನ cut off ಯಾವ ರೀತಿ ಅಂತಂದರೆ, ನಾನ್ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿ ಎನ್ ಎಚ್ ಕೆ ಈಗ ಪ್ರಸ್ತುತ ಎರಡು ಸಾವಿರದ ಇನ್ನೂರ ಎಂಬತ್ತಾರು ಹುದ್ದೆಗಳಿಗೆ ಸೆಪ್ಟೆಂಬರ್ ಒಂದರಂದು ಎಕ್ಸಾಮ್ ನಡೆದಿದೆಯಲ್ಲ, ಆ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನಿಮ್ಮ ಒಂದು ಆಯ್ಕೆ ಪ್ರಕ್ರಿಯೆ ಇರುತ್ತೆ ಮತ್ತು ಮೂವತ್ತು ಮಾರ್ಕ್ಸ್ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಮತ್ತು ಬೇಕಾಗಿರುವಂಥ ದಾಖಲಾತಿಗಳು ಎಷ್ಟು ಮತ್ತು ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಯಾವ ರೀತಿ ಇರುತ್ತದೆ ಈ ಒಂದು ಪೇಪರ್ನಲ್ಲಿ ಅಂತ ಕಂಪ್ಲೀಟಾಗಿ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಸಂಪೂರ್ಣ ಪ್ರೀವಿಯಸ್ನ ಒಂದು ಅಂತಂದರೆ ಹೆಚ್ ಕೆಯಲ್ಲಿ ಖಾಲಿ ಇದ್ದಂಥ B M T C conductor ಹುದ್ದೆಗಳ ಒಂದು ಕಟ್ ಆಫ್ ಲಿಸ್ಟ್ ಆಗಿರುತ್ತೆ. ಸ್ನೇಹಿತರೆ, ನಾನು ಈ ಒಂದು ಕಟ್ ಆಫ್ ಲಿಸ್ಟ್ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ಪ್ರಸ್ತುತ ಎರಡು ಸಾವಿರದ ಇನ್ನೂರ ಎಂಬತ್ತಾರು B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎನ್ ಎಚ್ ಕೆ ರೀಜನಲ್ಲಿ ಖಾಲಿ ಇದ್ದಂಥ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿ ಎಕ್ಸಾಮ್ಸ್ ಬರೆದಿರುವಂಥ ಅಭ್ಯರ್ಥಿಗಳು ಒಂದು ಸ್ಕೋರ್ ಲಿಸ್ಟ್ ಕೂಡ ಈಗ ಆಲ್ರೆಡಿ ಬಿಡುಗಡೆ ಮಾಡಲಾಗಿರುತ್ತೆ. ಇನ್ನೇನು ನಿಮಗೆ ಹದಿನೆಂಟನೇ ತಾರೀಕಿನ ನಂತರ ನಿಮ್ಮ ಒಂದು ಕಂಪ್ಲೀಟ್ ಆದಂಥ ಒಂದು ಸ್ಕೋರ್ ಲಿಸ್ಟನ್ನು, ಎಲ್ಲರ ಸ್ಕೋರನ್ನು ಅವರು ಬಿಡುಗಡೆ ಮಾಡಲಾಗುತ್ತದೆ. ನೆಕ್ಸ್ಟ್ ಇದೇ ತಿಂಗಳ ಒಳಗಾಗಿ ನಿಮಗೆ ಒನ್ is to five ಲಿಸ್ಟನ್ನು ಅನೌನ್ಸ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ನೀವು ಆಯ್ಕೆ ಆಗಬೇಕು ಅಂತಂದರೆ ಎಷ್ಟು ಮಾರ್ಕ್ಸನ್ನು ಪಡೆದುಕೊಂಡಿದ್ರೆ ನೀವು ಆಯ್ಕೆ ಆಗ್ತೀರಾ ಅಂತ ಇಲ್ಲಿ ಕಂಪ್ಲೀಟಾಗಿ ಅವರೇ ಒಂದು ಮಾಹಿತಿಯನ್ನು ಕೂಡ ನೀಡಲಾಗಿರುತ್ತೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಉಲ್ಲೇಖದ ಸಂಖ್ಯೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಆಗಿರುತ್ತೆ. ಆದರೆ ಈ ಒಂದು ಮಾಹಿತಿಯಲ್ಲಿ ನಾನು ತಿಳಿಸ್ತೀನಿ ನೋಡಿ ಸ್ನೇಹಿತರೆ, ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ನೀವು ರಿಟರ್ನ್ ಎಕ್ಸಾಮಿನೇಷನನ್ನು ಬರೆದಿದ್ರಿ ಅಂತಂದರೆ ಎಕ್ಸಾಮ್ನನ್ನು ಬರೆದಿರ್ತೀರಲ್ವಾ, ಆ ಒಂದು ಎಕ್ಸಾಮ್ಸಲ್ಲಿ ನೀವು ಇನ್ನೂರು ಮಾರ್ಕ್ಸ್ಗಳಿಗೆ ಒಂದು ಪೇಪರ್ ಫಸ್ಟ್ ಜಿ ಕೆ ಇರುತ್ತದೆ, ಪೇಪರ್ ಸೆಕೆಂಡ್ ನಿಮಗೆ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಇವೆರಡೂ ಪೇಪರ್ ಇನ್ನೂರು ಮಾರ್ಕ್ಸ್ಗಳಿಗೆ ನಡೆಸಲಾಗಿದ್ದು, ಈ ಒಂದು ಇನ್ನೂರು ಮಾರ್ಕ್ಸ್ಗಳಿಗೆ ಈಗ ಆಲ್ರೆಡಿ ತುಂಬ ಜನ ವಿದ್ಯಾರ್ಥಿಗಳು ನೀವು ಐವತ್ತು ಮಾರ್ಕ್ಸನ್ನು ಪಡೆದುಕೊಂಡಿರ್ತಾರೆ, ಅರವತ್ತು ಪಡೆದುಕೊಂಡಿರ್ತಾರೆ, ನಲವತ್ತು ಪಡೆದುಕೊಂಡಿರ್ತಾರೆ, ಅಥವಾ ನೀವು ಎಪ್ಪತ್ತು, ಎಂಬತ್ತು, ನೂರು, ನೂರ ಹತ್ತು ಈ ರೀತಿ ಡಿಫ್ರೆಂಟಾಗಿ ವಿದ್ಯಾರ್ಥಿಗಳು ಅವರವರ ಸಾಮರ್ಥ್ಯದ ಮೇರೆಗೆ ಅವರು ಮಾರ್ಕ್ಸನ್ನು ಪಡೆದುಕೊಂಡಿರ್ತಾರೆ. ಆದರೆ ಈ ಒಂದು ಮಾರ್ಕ್ಸನ್ನು ಪಡೆದುಕೊಂಡಂಥ ವಿದ್ಯಾರ್ಥಿಗಳಿಗೆ ಯಾವ ರೀತಿ ನಿಮ್ಮ ಒಂದು ಸ್ಕೋರನ್ನು ಕ್ಯಾಲ್ಕುಲೇಟ್ ಮಾಡಲಾಗುತ್ತದೆ ಅಂತಂದರೆ ಸ್ನೇಹಿತರ, ಮೊದಲನೇದಾಗಿ ನೀವು ಇನ್ನೂರು ಮಾರ್ಕ್ಸ್ಗಳಿಗೆ ಐವತ್ತು ಮಾರ್ಕ್ಸ್ ಅಥವಾ ಅರವತ್ತು ಮಾರ್ಕ್ಸ್ ಅಥವಾ ಎಪ್ಪತ್ತು ಎಂಬತ್ತು ಈ ರೀತಿ ಪಡೆದುಕೊಂಡಿದ್ರೆ ಅದರಲ್ಲಿ ನಿಮಗೆ ಎಪ್ಪತ್ತೈದು ಪರ್ಸೆಂಟನ್ನು ಕನ್ಸಿಡರ್ ಮಾಡಲಾಗುತ್ತದೆ. ಅಂತಂದರೆ ನೀವು ರಿಟರ್ನ್ ಎಕ್ಸಾಮಿನೇಷನಲ್ಲಿ ಪಡೆದುಕೊಂಡಂಥ ಅಂಕಗಳಾದ ಎಪ್ಪತ್ತೈದು ಪರ್ಸೆಂಟನ್ನು ತೆಗೆದುಕೊಂಡು ನಂತರ ನಿಮ್ಮ ಪಿ ಯು ಸಿ ಅಂಕದಲ್ಲಿ ಇಪ್ಪತ್ತೈದು ಪರ್ಸೆಂಟನ್ನು ತೆಗೆದುಕೊಳ್ಳಲಾಗುತ್ತದೆ. ಅಂತಂದರೆ ಸ್ನೇಹಿತರೆ, ನೀವು ಯಾವ ರೀತಿ ನಿಮ್ಮ ಒಂದು ರಿಟರ್ನ್ ಎಕ್ಸಾಮಿನೇಷನ್ ಮಾರ್ಕ್ಸನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ, ಈಗ ನಿಮಗೆ ಎಂಬತ್ತ ಮೂರು ಬಂದಿದೆ ಅಂತಂದರೆ ನಿಮ್ಮ ಒಂದು ಸಿ ಇ ಟಿಯಲ್ಲಿ ಟೋಟಲ್ ಇನ್ನೂರಕ್ಕೆ ಎಂಬತ್ತ್ಮೂರು ಬಂದಿದೆ ಅಂತಂದರೆ ಎಂಬತ್ತ್ಮೂರು ಇಂಟು ಎಪ್ಪತ್ತೈದು ಡಿವೈಡ್ ಬೈ ಇನ್ನೂರು ಅಂತ ನೀವು ಕ್ಯಾಲ್ಕುಲೇಟ್ರಲ್ಲಿ ಟೈಪ್ ಮಾಡಿದ್ರೆ ನಿಮಗೆ ಸೆವೆಂಟಿ ಫೈವ್ ಪರ್ಸೆಂಟ್ನ ಮಾರ್ಕ್ಸು ಕ್ಯಾಲ್ಕುಲೇಟ್ ಆಗುತ್ತೆ. ನಂತರ ನಿಮ್ಮ ಒಂದು ಪಿ ಯು ಸಿ ಅಂಕ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಬೇಕು ಅಂತಂದರೆ, ಈಗ ನಿಮ್ಮ ಪಿ ಯು ಸಿ ಅಂಕ ನಾನ್ನೂರ ಇಪ್ಪತ್ತು ಬಂದಿದೆ ಅಂತಂದರೆ ನಾನ್ನೂರ ಇಪ್ಪತ್ತು ಇಂಟು ಇಪ್ಪತ್ತೈದು ಡಿವೈಡ್ ಬೈ ಆರುನೂರು ಮಾಡಿದ್ರೆ ಲಾಸ್ಟಲ್ಲಿ ಎಷ್ಟು ಬರುತ್ತದಲ್ಲ ಸೆವೆಂಟಿ ಫೈವ್ ಪ್ಲಸ್ ಇವೆರಡನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ಟೋಟಲ್ ನಿಮಗೆ ನಿಮ್ಮ ಮಾರ್ಕ್ಸ್ಗಳು ಕೂಡ ಸಿಗುತ್ತೆ. ನಿಮ್ಮ ಮಾರ್ಕ್ಸ್ ಆವಾಗ ಎಷ್ಟು ಬರುತ್ತೆ, ನಲವತ್ತ್ಮೂರು ನಲವತ್ತ್ನಾಲ್ಕು ಪಾಯಿಂಟ್ ಸಮಥಿಂಗ್ ಈ ರೀತಿ ನಿಮ್ಮ ಮಾರ್ಕ್ಸ್ಗಳು ಬರುತ್ತದಲ್ಲ. ಆ ಒಂದು ಮಾರ್ಕ್ಸ್ನ ಆಧಾರದ ಮೇಲೆ ಒನ್ ಇಷ್ಟು ಫೈವ್ ಲಿಸ್ಟನ್ನು ತಯಾರಿಸಲಾಗುತ್ತದೆ. ಸ್ನೇಹಿತರೆ, ಇವೆರಡು ಪಿ ಯು ಸಿ ಮತ್ತು ನಿಮ್ಮ ಒಂದು ಒನ್ ಇಷ್ಟು ಫೈವ್ ಲಿಸ್ಟಲ್ಲಿ ನೀವು ಆಯ್ಕೆ ಆಗಬೇಕು ಅಂತಾರೆ ಪಿ ಯು ಸಿ ಮತ್ತು ನಿಮ್ಮ ರಿಟರ್ನ್ ಎಕ್ಸಾಮಿನೇಷನಲ್ಲಿ ತೆಗೆದುಕೊಂಡಂಥ ಮಾರ್ಕ್ಸ್ನ ಥರ್ಟಿ ಪರ್ಸೆಂಟೇಜ್ ಅಂತಂದರೆ ಮಿನಿಮಮ್ ಮೂವತ್ತು ಮಾರ್ಕ್ಸ್ ಬರಲಿಲ್ಲ ಅಂತಂದರೆ ನೀವು ಮಿನಿಮಮ್ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಆಯ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಇಲ್ಲಿ ತಿಳಿಸಿದ್ದೆ ಈ ಒಂದು ಕಟ್ ಆಫ್ ಯಾವ ರೀತಿ ಪ್ರಿಪೇರ್ ಆಗಿದೆ ಅಂತ ನೋಡ್ತಾ ಹೋಗೋದಾದರೆ ಸ್ನೇಹಿತರ, ನಾನು ತಿಳಿಸಿದೆ ಅಲ್ವಾ, ಪಿ ಯು ಸಿ ಪ್ಲಸ್ ನಿಮ್ಮ ಒಂದು ರಿಟರ್ನ್ ಎಕ್ಸಾಮಿನೇಷನ್ ಮಾರ್ಕ್ಸನ್ನು ಎರಡು ಕ್ಯಾಲ್ಕುಲೇಟ್ ಮಾಡಿದ ನಂತರ ನಿಮಗೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಪರಿಶಿಷ್ಟ ಜಾತಿ ಸಾಮಾನ್ಯ ವರ್ಗದವರು ನಲವತ್ತಾರು ಪಾಯಿಂಟ್ ಮೂವತ್ತ್ಮೂರಕ್ಕೆ ಹೆಚ್ ಕೆಯಲ್ಲಿ ನಿಂತಿರುತ್ತೆ. ಅಂತಂದರೆ ನೀವು ಪಿ ಯು ಸಿ ಮತ್ತು ಇವೆರಡನ್ನು ಆ್ಯಡ್ ಮಾಡಿದ ನಂತರ ನಲವತ್ತಾರು ಪಾಯಿಂಟ್ ಮೂರು ಮೂರು ಮಾರ್ಕ್ಸ್ ಬಂದವರು ಇಲ್ಲಿ ಆಯ್ಕೆ ಆಗಿರ್ತಾರೆ. ಆದರೆ ಸ್ನೇಹಿತರೆ, ಹೆಚ್ ಕೆಯನ್ನು ಹೊರತುಪಡಿಸಿ ಎನ್ ಎಚ್ ಕೆ ಅನ್ನೋ ಒಂದು ಕ್ವಶನ್ ಪೇಪರನ್ನು ನೋಡಿದ್ರೆ ತುಂಬ ಟಫ್ ಇತ್ತು ಅಂತ ತುಂಬ ಜನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಟ್ ಆಫನ್ನು ನಾವು ನೋಡ್ತಾ ಹೋಗೋದಾದರೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆಲ್ಮೋಸ್ಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಹೆಚ್ ಕೆಗೆ ಹೋಲಿಸ್ಕೊಂಡ್ರೆ ಇಲ್ಲಿ ಎನ್ ಎಚ್ ಕೆಯಲ್ಲಿ ಪೋಸ್ಟಿಂಗ್ಸ್ಗಳು ಕೂಡ ಜಾಸ್ತಿ ಇದ್ವು ಮತ್ತು ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಎಕ್ಸಾಮ್ಸ್ ಬರೆದಂಥ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ಗಳು ಕೂಡ ಕಡಿಮೆ ಇದ್ದರು. ಹಾಗಾಗಿ ವಿದ್ಯಾರ್ಥಿಗಳು ನೀವಿಲ್ಲಿ ಗಮನಿಸ್ತಾ ಇರ್ಬೋದು, ಇಲ್ಲಿ ಕೊಟ್ಟಿರುವಂಥ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ಗಿಂತ ಅಂತಂದರೆ ಅವರು ಬಿಡುಗಡೆ ಮಾಡಲಾದಂಥ ಹೆಚ್ ಕೆಯ ಒಂದು ಕಟ್ ಆಫ್ಗಿಂತ ಹತ್ತು ಮಾರ್ಕ್ಸ್ಗಳು ಕಡಿಮೆ ಇರುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತೆ. ಈಗ ಪರಿಶಿಷ್ಟ ಜಾತಿಗೆ ನಲವತ್ತಾರು ಪಾಯಿಂಟ್ ಮೂವತ್ತ್ಮೂರು ಇದೆ ಅಲ್ವಾ, ಅದೇ ರೀತಿ ಎನ್ ಎಚ್ ಕೆ ನಾವು ಬರೋದಾದರೆ ಅದೇ ಮೂವತ್ತಾರು ಪಾಯಿಂಟ್ ಮೂವತ್ತ್ ಮೂರು ಮೂರಕ್ಕೆ ನಿಲ್ಲುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಇಲ್ಲಿ ಕೊಟ್ಟಿರುವಂಥ ಪ್ರತಿಯೊಂದು ಕಟ್ ಆಫ್ಗೂ ಕೂಡ ಐದರಿಂದ ಆರು ಮಾರ್ಕ್ಸ್ ಕಡಿಮೆ ಇರುವಂಥ ಒಂದು ಸಾಧ್ಯತೆಗಳು ಕೂಡ ಇರುತ್ತದೆ. ಆ ಏನಕ್ಕೆ ಅಂತ ನಾನು ತಿಳಿಸಿದ್ದೀನಿ ಆಲ್ರೆಡಿ. ಈಗ ನೀವು ಎಕ್ಸಾಮ್ಸ್ ಬರೆದಂಥ ವಿದ್ಯಾರ್ಥಿಗಳ ಒಂದು ಸ್ಕೋರನ್ನು ಕೂಡ ನೋಡ್ಬೋದು. ಅವರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಮತ್ತು ಆ ಒಂದು ಪೇಪರ್ ಯಾವ ರೀತಿ ಇತ್ತು ಅಂತಲೂ ಕೂಡ ಗೊತ್ತಿದೆ. ಈ ಒಂದು ಪೇಪರ್ ನಿಮಗೆ ಹೆಚ್ ಕೆಗೆ ಹೋಲಿಸ್ಕೊಂಡ್ರೆ ಎನ್ ಎಚ್ ಕೆ ಪೇಪರ್ ತುಂಬ ಟಫ್ ಇತ್ತು. ಹಾಗಾಗಿ ವಿದ್ಯಾರ್ಥಿಗಳು ಆದಷ್ಟು ನಿಮ್ಮ ಒಂದು ಕಟ್ ಆಫ್ ಯಾವ ರೀತಿ ಇರುತ್ತದೆ ಅಂತಂದರೆ, ಇಲ್ಲಿರುವಂಥ ಪ್ರಸ್ತುತ ಕಟ್ ಆಫ್ಗಿಂತ ನೀವು ಯಾವ ಕ್ಯಾಟಗರಿಗೆ ಸೇರಿರ್ತೀರ ಮತ್ತು ನಿಮ್ಮ ಕನ್ನಡ ಗ್ರಾಮೀಣ ಯಾವುದಿದೆ ಅಂತ ನೋಡಿಕೊಂಡು ಇದಕ್ಕಿಂತ ಹತ್ತು ಮಾರ್ಕ್ಸ್ ಕಡಿಮೆ ಇತ್ತು ಅಂದರೂ ಕೂಡ ನೀವು ಆಯ್ಕೆ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತದೆ. ನಾನು ತಿಳಿಸ್ತಾ ಇರೋದು ಒನ್ is to five ಲಿಸ್ಟ್ಗೆ ಆಯ್ಕೆ ಆಗಲು. ಒನ್ is to one ಲಿಸ್ಟ್ನ ಒಂದು ಕಟ್ ಆಫ್ ನಿಮಗೆ ಬೇಕು ಅಂತಾರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮಗೆ ಒನ್ is to ಒನ್ನ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಎಷ್ಟಕ್ಕೆ ನಿಲ್ಬಹುದು ಅಂತ ನಾನು ಕ್ಯಾಲ್ಕುಲೇಟ್ ಮಾಡಿ ನಂಬರ್ ಆಫ್ ಕ್ಯಾಂಡಿಡೇಟ್ಸ್ ಮತ್ತು ನಂಬರ್ ಆಫ್ ಪೋಸ್ಟಿಂಗ್ಸ್ ಎಷ್ಟಿದ್ವು ಅಂತಲೂ ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಇದಿಷ್ಟು ಕೂಡ B M T C conductor ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮತ್ತು ಯಾವ ರೀತಿ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತದೆ ಅಂತಲೂ ಕೂಡ ನಾನು ತಿಳಿಸ್ತಿದ್ದೀನಿ. ಹಾಗಾಗಿ ಯಾವುದೆಲ್ಲ ಬಿ ಎಮ್ ಟಿ ಸಿ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಕ್ಯಾಂಡಿಡೇಟ್ಸ್ ಈ ಒಂದು ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಈ ಒಂದು ಮಾಹಿತಿಯನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿ ಮತ್ತು ಕಲಿಕೆಗಾಗಿ ಇಂದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದೀವಿ ಸ್ನೇಹಿತರೆ.